ಉಪಾಧ್ಯಕ್ಷರಾದ ವೀರಭದ್ರನವರೇ, ಇನ್ನೊಬ್ಬ ಸದಸ್ಯೆ ಸಹನಾ ಬಾನೂರವರೇ, ಅಧಿಕಾರಿ ಮಿತ್ರರಾದಂಥ CEO Madhura ವಿಠಲ್ರವರೇ, ಷಣ್ಮುಖಪ್ಪನವರೇ, ರಾಘವೇಂದ್ರ ಅವರೇ, ಸೋಮಲಾನಾಯಕರವರೇ, ಜಗದೀಶ್ ಅವರೇ, ನಂದಕುಮಾರ್ ಅವರೇ, ವಿನಯ್ ಕುಮಾರ್ ಅವರೇ ಮತ್ತು ವೇದಿಕೆ ಮೇಲೆ ಇರ್ತಕ್ಕಂಥ ಎಲ್ಲ ಅಧಿಕಾರಿ ಮಿತ್ರರೇ, ಇಲ್ಲಿ ಇರ್ತಕ್ಕಂಥ ಗ್ರಾಮದ ಎಲ್ಲ ಹಿರಿಯರ ಅಣ್ಣ ತಮ್ಮಂದಿರೇ, ಅಕ್ಕ ತಂಗಿ, ತಾಯಿ, NRLMನ ಸಹೋದರಿಯರೇ, ಅಂಗನವಾಡಿ ಕಾರ್ಯಕರ್ತರೇ, ಆಶಾ ಕಾರ್ಯಕರ್ತರೇ, ಪುಟಾಣಿ ಮಕ್ಕಳೇ, ನೀವೆಲ್ಲರೂ ಧನ್ಯವಾದಗಳು, ಶುಭಾಶಯಗಳು. ಇವತ್ತಿನ ದಿವಸ ಈ ಕಾರ್ಯಕ್ರಮದ ಬಗ್ಗೆ ಸಂಪೂರ್ಣ ಮಾಹಿತಿ ನಿಮಗೆ ಐತಿ. ಇದು ಭಾಳ ಹೆಮ್ಮೆ ವಿಷಯ. ಯಾರ್ಯಾರು ಏನು ಅಂತಿರೋ ಗೊತ್ತಿಲ್ಲ. ಈ ಯೋಜನೆಯಲ್ಲಿ ಏನು ಪ್ರತಿಯೊಬ್ಬ ನಾಗರಿಕರು ಸಹ ಶುದ್ಧ ನೀರನ್ನು ದಿನದ 24 ಗಂಟೆ ಕೊಡಬೇಕು ಅಂತಕ್ಕಂಥದ್ದು ಯೋಜನೆ ಸರ್ಕಾರದ ಜಲ್ ಜೀವನ್ ಮಿಷನ್. ಈಗ ನಮ್ಮಲ್ಲಿ ಇಡೀ ಕರ್ನಾಟಕ ರಾಜ್ಯದ 31 ಜಿಲ್ಲೆಗಳಲ್ಲಿ ದಾವಣಗೆರೆ ಜಿಲ್ಲೆ ಮೊದಲನೇ ಸ್ಥಾನದಲ್ಲೈತಿ. ದಾವಣಗೆರೆ ಜಿಲ್ಲೆ ಮೊದಲನೇ ಸ್ಥಾನದಾಗೈತಿ. ದಾವಣಗೆರೆ ಜಿಲ್ಲೆಯಲ್ಲಿ ನ್ಯಾಮತಿ ತಾಲೂಕು, ಹೊನ್ನಾಳಿ ತಾಲೂಕು ಮೊದಲನೇ ಸ್ಥಾನ ಐತಿ. ಇದು ನಿಜವಾಗೂ ಹೆಮ್ಮೆ ವಿಷಯ. ಅದಕ್ಕೋಸ್ಕರ ಜಿಲ್ಲಾಡಳಿತ, ಹಿಂದಿದ್ದಂಥ ಜಿಲ್ಲಾಡಳಿತ ಅಧಿಕಾರಿಗಳು, ಈಗಿನ ಜಿಲ್ಲಾಡಳಿತಕ್ಕೂ ನಾನು ಕ್ಷೇತ್ರ ಜನತೆ ಪರವಾಗಿ ಅಭಿನಂದನೆ ಸಲ್ಲಿಸಲಿಕ್ಕೆ ಇಚ್ಛೆಪಡ್ತೇನೆ. ನಮ್ಮ ಗ್ರಾಮಸ್ಥರು ಬಂದಾಗ ಕೇಳಿದರು, ಈ ಮಾಸ್ ಲೈಟ್ ಬಗ್ಗೆ ಕೇಳಿದರು. 5 ಗಂಗನಕೋಟೆ ಗ್ರಾಮದಲ್ಲಿ 5 ಮಾಸ್ ಲೈಟ್ ಇಂತ ಇವು 4, 5ರಿಂದ 6 ಲಕ್ಷ ಒಂದೊಂದು ಮಾಸ್ ಲೈಟ್ ಬೀಳ್ತಾವೆ. ಎಲ್ಲವೂ ಕಂಬ ನಿಲ್ಲಿಸ್ಯಾರೆ, ದುಡ್ಡು ತಗೊಂಡಿದ್ದಾರೆ, ಅವು ಹೊತ್ತಿಲ್ಲ ಅನ್ಕೊಂಡ್ರೆ ಯಾರ ಮೇಲೆ ಕ್ರಮ ತಗೋಬೇಕು ನಾನು? ಇವತ್ತಿನವರೆಗೂ ನೀವಾದರೂ ಯಾರೂ ನನ್ನ ಗಮನಕ್ಕೆ ಒಂದು ಫೋನೂ ಸಹ ಮಾಡಿಲ್ಲ. ಫೋನ್ ಮಾಡಿದ್ ನಾನು ಅಲ್ಲೇ ತಗೊಂತಿದ್ದೆ ಕ್ಲಾಸ್, ಹೇಳೂ ಇಲ್ಲ. ಈಗ ಪಂಚಾಯತಿ PDOಗಳೆಲ್ಲ ನನಗೆ ಕೇಳಿದ ಮೀಟಿನಾಗ ಕೇಳೋಣ ನನ್ನ ಗಮನಕ್ಕೂ ಬಂದರು. ಈಗ ಇಲ್ಲಿ ಬಂದಾಗ ಹೇಳಿದ್ದೀನಿ, ಈ PDO ಇಲ್ಲೇ ಅದಿಯಪ್ಪ, ಈಗ ಇದು ಯಾವ ಜವಾಬ್ದಾರಿ ನಿಮ್ದು? ಯಾಕೆ ಕೊಡೆ ಬೇಡಪ್ಪ, ಮೊಬೈಲ್ ಬರ್ತೈತಾ? ಅಶೋಕ ಕಡಿ ಕಡಿ ಸಾಹೇಬ್ರು ಇಲ್ಲ, ಯಾಕೆಂದ್ರೆ ನಾವಂತೂ ಹಳ್ಳಿಯಾಗಿ ಬರ್ಬಿಡೋದು, ನೀರು ದಬ ದಬ ಈ ಜಲ್ ಜೀವನ್ ಮಿಷನ್ ನೀರು ಪೂರ್ತಿ ಬಿದ್ದು ನಮಗೇನೂ ಆಗಲ್ಲ, ಶೀತು ಆಗಲ್ಲ, ಕೆಮ್ಮು ಆಗಲ್ಲ, ನೆಗಡಿ ಆಗಲ್ಲ, ಜ್ವರ ಬರಲ್ಲ. ಇಲ್ಲ, ಇನ್ನು ನನ್ನ ಗಮನಕ್ಕೆ ಬರತ್ತಪ್ಪ PDO. ನಿನ್ನ ಹೆಸರೇ ಸತೀಶ್. ನಿಜ ನಿಮ್ಮ ಗ್ರಾಮ ಪಂಚಾಯತಿಗೆ ನೀವು ಬಂದಾಗಿದ್ದು ದಿವಸ ಯಾವ ಚಾರ್ಜ್ ಆಗಿಲ್ಲ. ಫಸ್ಟ್ ನೀನು ಬುಕ್ ತೆಗೆದು ನೋಡಿ, ನಾಳೆ ಯಾರು ಅವಧಿಯಲ್ಲಿ ಇದನ್ನ ಸರ್ವಿಸ್ ಹ್ಯಾಂಡ್ ಓವರ್ ತಗೊಂಡಿದ್ದಾರೆ, ಪಂಚಾಯತ್. ಅದನ್ನು ನೀನು ರೈಟಿಂಗ್ನಾಗೆ ನನ್ನ ಗಮನ ಕೊಡು. ನಾಳೆ ಕೆಡಿ ಮೀಟಿಂಗ್ ಸೋಮವಾರ, ನಾಳೆ ಮೀಟಿಂಗ್ ಸೋಮವಾರ ಹಾಕಿದ್ದಾರೆ ಅಂತ ಸೋಮವಾರ, ಹೌದಾ? ಸೋಮವಾರ ಕೆಡಿ ಮೀಟಿಂಗ್ ನೀನು ತರ್ಬೇಕು. ಯಾವ ಅವಧಿಯಲ್ಲಿ ಇದು ಎರೆಕ್ಟ್ ಮಾಡಿದ್ರು, ಯಾರು ಅವಧಿಯಲ್ಲಿ ಅದು ಸಿಗ್ತಾರೆ, ಯಾರು ಅವರು ಹ್ಯಾಂಡ್ ಓವರ್ ಆಗಿದ್ದಾರೆ, ತಗೊಂಡು ಬಾ. ಆಮೇಲೆ ಇದನ್ನು ನೀನು ಆ್ಯಸ್ ಎ PDO ಏನು ವರ್ಗ ಒಂದರಲ್ಲಿ ಸರ್ವಿಸ್ ಕೊಡ್ತೀಯೋ, ಒಂದೇ ಹಣ ಇದು 15 ಹಣಕಾಸು ಕೊಡ್ತೀಯೋ, ಯಾವ್ದಾದ್ರು ಕೊಡ್ತೀಯೋ ಗೊತ್ತಿಲ್ಲ. ನೀನು ಅವತ್ತು ನನಗೆ ಸೋಮವಾರ ವರದಿ ಕೊಡು. ಒಟ್ಟಿಗೆ ಇನ್ನೊಂದು ವಾರದೊಳಗೆ ಇವಷ್ಟು ಲೈಟ್ ಹತ್ತಬೇಕು. ನಾನೇ ಬಂದು ಐದು ಒಂದೇ ದಿವಸ ಇಲ್ಲೇ ಉದ್ಘಾಟನೆ ಮಾಡಬೇಕು. ನೀ ದುಡ್ಡು ಬೇಕಾ ನಾನು ಕೊಡ್ತೇನೆ, ಹೆಂಗೆ ಕೊಡ್ತೀನಿ ಏನು ಅಂತ ಕೇಳ್ಕೊಬೇಡ. ಸರ್ಕಾರಕ್ಕೇನು ಇದಕ್ಕೆ ಕೊಡ್ತಕ್ಕಂಥ ಬಾರ್ ಬಂದಿಲ್ಲ. ನಾವೆಲ್ಲ ತಿಂದು ಸಿಂಪಳ ಸಿಡ್ತಾವಂತೆ, ಇಂಥವಕ್ಕೆ ದುಡ್ಡಿನ ಕೊರತೆ ಇಲ್ಲ. ನಾನು ಸೋಮವಾರ ಇದ್ರ ಬಗ್ಗೆ ಹೇಳಬೇಕು, ನೀನು ನೆನಪು ಮಾಡ್ಬೇಕು, ಗೊತ್ತಾಯ್ತಾ? ಅದಾದ್ಮೇಲೆ ಒಂದು ವಾರದೊಳಗೆ ಇದಕ್ಕೆಲ್ಲ ಕಳಿಸಿಕೊಡು. ಅದೇ ಹೆಂಗೆ ಕೊಡಬೇಕು ಏನೋ ಅವತ್ತೆಲ್ಲ ಮಾತಾಡಂತೆ. ಇದನ್ನು ಆದಷ್ಟು ಬೇಗ ನಾವು ಇದು ವ್ಯವಸ್ಥೆ ಮಾಡಿಕೊಡ್ತಕ್ಕ ಭರವಸೆನ ಗ್ರಾಮಸ್ಥಿಗೆ ಕೊಡಲಿಕ್ಕೆ. ಇನ್ನೊಂದು, ಈ ಬೂದು ನೀರು ನಿರ್ವಹಣೆ ಅಂತ ಕಾರ್ಯಕ್ರಮ ಬಂದು ಯೋಜನೆ ಬಂತು. ಕಳೆದ ವರ್ಷ ಬಂದಂಥ ಸಂದರ್ಭ ಹಿಂದಿಂದಂಥ CEO ಅವರು, PDOಗಳು ನನಗೆ ಫೋನ್ ಮಾಡಿ ಹೇಳಿದರು, ಸರ್ ಹೊನ್ನಾಳಿ ತಾಲೂಕಿಗೆ 2 ಗ್ರಾಮ, ನ್ಯಾಮತಿ ತಾಲೂಕಿಗೆ 2 ಗ್ರಾಮ ಈ ಬೂದು ನೀರು ನಿರ್ವಹಣೆಗೆ ಬಂದವೆ, ನೀವು ಯಾವ್ದಾದ್ರು 2 ಊರು ಹೊನ್ನಾಳಿ ತಾಲೂಕಿಗೆ ಕೊಡ್ರಿ, 2 ಇಲ್ಲಿ ಕೊಡ್ರಿ. ಅದೇನಪ್ಪ ಯೋಜನೆ ಅಂತ ಕೇಳಿದಾಗ, ಇಲ್ಲ ಇಡೀ ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿ ಎಲ್ಲ ಊರಿಗೂ ಸಹ ಒಳ್ಳೆ ಡ್ರೈನ್ ಆಗುತ್ತೆ, ಲೆವೆಲ್ ಈಗಿರುವೆಲ್ಲ ಎಲ್ಲ ಸೊಳ್ಳೆ ಬಳ್ಳೆ ಇಲ್ಲಿ ಬರಂಗೆ ನೀರು ನಿಂತ್ಕೊತವೆ. ಇದು ಲೆವೆಲ್ಲ ನೀರು ಪೂರ್ತಿ ಇಡೀ ಊರಿನ ನೀರು ಒಂದು ಕಡೆ ಹೋಗಿ ಕೊನೆಗೆ ಹೊರಗಡೆ ಯಾವ್ದು ಹಳ್ಳಕ್ಕೋ ಕೊಳಕ್ಕೋ ಎಲ್ಲಿಗೆ ಹೋಗ್ತಕ್ಕಂಥ ವ್ಯವಸ್ಥೆ, ಒಳ್ಳೆ ಯೋಜನೆ ಇದು ಅಂದ್ಮೇಲೆ ನಾನು ಹೋದ ವರ್ಷ ನಮ್ಮ ಸ್ವಂತ ಊರಂತ ಬೆನಕಳಿಗೆ ಮತ್ತು ನಮ್ಮದು ಸಾಸವಳ್ಳಿಗೆ ಜಿಲ್ಲಾ ಪಂಚಾಯತಿಯಲ್ಲಿ ದೊಡ್ಡ ಊರು ಸಾಸವಳ್ಳಿ ಹೋಗ್ಲಿ ಅಲ್ಲಿ ಕೊಟ್ಟೆ. ಇಲ್ಲಿ ನ್ಯಾಮತಿ ತಾಲೂಕಿನಾಗೆ ಗಂಗನಕೋಟೆ ಮತ್ತು ಚಿನ್ನಿಕಟ್ಟೆ ಕೊಟ್ಟೆ. ಗಂಗನಕೋಟೆ ಚಿನ್ನಿಕಟ್ಟೆ ಯಾಕೆ ಕೊಟ್ಟೆ ಅಂದರೆ, ಗಂಗನಕೋಟೆ ಪಂಚಾಯತಿಯಲ್ಲಿ 7 ಗ್ರಾಮ ಅದಾವೆ, ಚಿನ್ನಿಕಟ್ಟೆ ಗ್ರಾಮದಲ್ಲಿ 9 ಗ್ರಾಮ ಇದೆ. ಇದು 9 ಗ್ರಾಮಕ್ಕೂ 7 ಗ್ರಾಮಕ್ಕೂ ಅನುಕೂಲ ಆಗುತ್ತೆ ಅನ್ನೋ ದೃಷ್ಟಿ ಮೇಲೆ ನಾನು ಈ ಊರಿಗೆ ಕೊಟ್ಟನೆ. ಇದು ಬಂದಾದ್ಮೇಲೆ ತಾವು ಹೇಳ್ತೆ ಗಂಗೆ ಇನ್ನೂ ಪೂರ್ತಿ ಆಗಿಲ್ಲ. ಇದು NREG ಸಹಯೋಗದಲ್ಲಿ ಆಗ್ತಕ್ಕಂಥದ್ರಿಂದ ಕಾಂಟ್ರಾಕ್ಟ್ಗಳು ಸ್ವಲ್ಪ ತ್ರಾಸ ಮಾಡ್ಕೊಂತಾರೆ, ಅವ್ರಿಗೆ ಸರಿಯಾಗಿ ಹಣಕಾಸು ಬರ್ತಾ ಇಲ್ಲ ಅಂತ. ಹಳೆ SR ಇದೆ ಅಂತ ಹೇಳಿ ನನ್ನ ಗಮನಕ್ಕೆ ಬಂದೈತಿ, ಸ್ವಲ್ಪ ಗಮನ ಹರಿಸ್ತೀವಿ. ಸರಿಯಾಗಿ ಕ್ಲಾರಿಫೈ ಆಯ್ತಾ? ಹಾಂ ಹಾಂ, ಈ ಹೊಸ ಹೊಸ ಎಲ್ಲ ಈ ಕೆರೆಯಕ್ಕೆಲ್ಲ ಲೇಟೆಸ್ಟ್ SR. ಹಾಂ ಸರಿ, ಆದಷ್ಟು ಬೇಗ ಮುಂಚೆ ನಮಗೆ ಸ್ಲ್ಯಾಬ್ ಹಾಕಿಲ್ಲ ಅಂತ ಹೇಳ್ತಾರೆ. ಸೊ ಬೆನ್ನತ್ತಿಗಳಪ್ಪ, ಇವ್ರಿಗೆ ಬೆನ್ನತ್ತಿಗೋ ನೀನು ಇವ್ರಿಗೆ AW ಬೆನ್ನತ್ತಿಗೆ ಆದಷ್ಟು ಬೇಗ ಅದನ್ನು ಬಗೆಹರಿಸ್ತಕ್ಕಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಚ್ಛೆಪಡ್ತೀನಿ. ಇತರೆ ಏನೇ ಆದರೂ ಸಮಸ್ಯೆ ಉಂಟಂದ್ರೆ ಗ್ರಾಮಸ್ಥ ನನ್ನ ಗಮನದಲ್ಲಿ ನಾವದನ್ನು ಬಗೆಹರಿಸಿಕೊಡ್ತೇವೆ ಅಂತಕ್ಕಂಥ ಮಾತನ್ನು ಈ ಸಂದರ್ಭದಲ್ಲಿ ಮುಂದಿನ ದಿನಗಳಲ್ಲಿ ಇಷ್ಟೊತ್ತಿಗೆ ನಾವು ಇನ್ನೂ ಈಗ ಬರ್ತಕ್ಕಂಥ ನೀರಿಗಿಂತ ಇನ್ನೂ ಶುದ್ಧ ಮಾಡಿ ಕೊಡ್ತಕ್ಕಂಥ ವ್ಯವಸ್ಥೆ ನಡೀತಾ ಇದೆ. ಫಲವನಹಳ್ಳಿ ಮತ್ತು ಇತರ 57 ಗ್ರಾಮಗಳಿಗೆ ನಾವು ತುಂಗಭದ್ರಾ ನದಿಯಿಂದ ಗೋವಿಕೆ ಕುರುವಾದ ಹತ್ರ ಫಿಲ್ಟರ್ ಮಾಡಿ, ಕುಂಕು ಗುಡ್ಡದ ಮೇಲೆ ಅಲ್ಲಿ ಫಿಲ್ಟರ್ ಮಾಡಿ, ಅಲ್ಲಿ ಇದು ಮಾಡ್ತಾರೆ ಟ್ಯಾಂಕ್, ಅಲ್ಲಿ ಫಿಲ್ಟರ್ ಮಾಡಿ, ಅಲ್ಲಿಂದ ಆ ಕಡೆ ನಮ್ಮದು ಜಯನಗರ, ಜೈನ ಕೊನೆಯ ಪಾಡು ಶಿಕಾರಿಪುರ, ಜಯನಗರದಿಂದ ಶಿಕಾರಿಪುರ ಪಾಡು, ಈಗ ಹೊಸಕೊಪ್ಪ ಎಚ್ ಎಸ್ ರುದ್ರಪ್ಪನವರು ದುರ್ಯಗರೆವರೆಗೂ ಸಹ 57 ಗ್ರಾಮಗಳಿಗೆ ಶುದ್ಧ ನೀರನ್ನು ಕೊಡ್ತೇವೆ. ಇನ್ನೊಂದು 3 ತಿಂಗಳು ತಡ ಆಗಿದೆ, ಇಷ್ಟೊತ್ತಿಗೆ ಆಗಬೇಕಿತ್ತು. ಕಾರಣ ಅಲ್ಲೇ ನಮ್ಮದು ಜಾಕ್ವಲ್ಲಿ ಗೋವಿಕ ಕುರುವದ ಹತ್ರ, ಅಲ್ಲಿಗೆ ಕರೆಂಟ್ ಬರಬೇಕಾದ್ರೆ ಗೋವಿಕ ಬಿದಿರುಗಡ್ಡೆಯಿಂದ ಬರಬೇಕಿತ್ತು. ಆ ಬಿದಿರುಗಡ್ಡೆಯಿಂದ ಬಿದಿರುಗಡ್ಡೆ, ಹಳ್ಳಹಳ್ಳಿ, ದಿಡುಗೂರು, ಗೋವಿಗೆವರೆಗೆ 30-40 ಕಂಬಗಳು ಗದ್ದೆಗೆ ಬರ್ತವೆ. ಎಲ್ಲ ತೋಟ ಮಾಡ್ತಾರೆ. ಒಂದು ಕಡೆ ತುಂಬ ನೀರು, ಇನ್ನೊಂದು ಕಡೆ ತುಂಗಭದ್ರಾ ನೀರು ಇದೆ. ಯಾರು ರೈತರು ಎಷ್ಟೇ ಲಕ್ಷ ಕೊಟ್ಟು ಕೊಡಲ್ಲ ಅಂತ ಫಸ್ಟ್ ಆಪ್ಷನ್ ನಮ್ಮ ಸಮಸ್ಯೆ. 3-4 ಸರಿ AC ನಾವು ಮಾಡಿದ್ವಿ, ಅವ್ರು ಕೊಡಲಿಲ್ಲ. ಈಗ ಪರ್ಯಾಯವಾಗಿ ನಾವು ಹಳೆ ಕುರುವದಲ್ಲಿ 3 ಎಕರೆನ ಜಾಕ್ವೆಲ್ಗೆ, 3 ಎಕರೆ ಸಬ್ ಸ್ಟೇಷನ್ಗೆ ಕೊಟ್ಟು ರಸ್ತೆ ಪಕ್ಕದಾಗೆ ಶಿವಮೊಗ್ಗ ಹೊನ್ನಾಳಿ ಶಿವಮೊಗ್ಗ ರಸ್ತೆ ಪಕ್ಕದಾಗೆ ಕಂಬತ್ತಾಗ ಬಂದು ಹಾಕಿ ಅಲ್ಲಿ ಕನೆಕ್ಷನ್ ಕೊಟ್ಟು ಕೊಡಬೇಕು ಅಂದ್ರೆ ಸ್ವಲ್ಪ ತಡವಾಗ್ತದೆ. ಜಮೀನಿಗೆಲ್ಲ ಕೊಟ್ಟಾಗಿದೆ, ಅಲ್ಲಾಗಿದೆ. ಬಂದು ಸ್ಟೇಷನ್ನು ಮಂಜೂರಾಗಿದೆ. ಇನ್ನು ಆದಷ್ಟು ಬೇಗ 3-4 ತಿಂಗಳೊಳಗೆ ಆ ಸ್ಟೇಷನ್ದ ಕರೆಂಟ್ ಕೊಟ್ಟು ಇನ್ನು ಸ್ವಲ್ಪ ಸಮಸ್ಯೆ ಆಗಿದ್ದು ಏನು ಕೊಟ್ಟು ಅದು ಸಹ ಬಗೆಹರಿಸ್ಕೊಂಡು ಆದಷ್ಟು ಬೇಗ ನಿಮಗೆ ಹೊಳೆಯಿಂದ ಶುದ್ಧ ನೀರು ಕೊಡ್ತಕ್ಕಂಥ ವ್ಯವಸ್ಥೆಯನ್ನು ಸಹ ಈ ಸಂದರ್ಭದಲ್ಲಿ ಕೊಡ್ತೇವೆ ಅಂತಕ್ಕಂಥ ಮಾತನ್ನು ಹೇಳಿ, ಕೊನೆಯದಾಗಿ ಎಲ್ಲ ಕೂತಿದ್ರು, ನಾನು ರಾಜಕೀಯ ಮಾತಾಡ್ತಾ ಇಲ್ಲ. ಬಹುಶಃ 2000 ಯಾರಿಗೆ ಬರ್ತಾರೆ ಕೈ ಎತ್ತಿರೋಣ. ನಿಮ್ಗೆ ಯಾಕೆ ಬಂದಿಲ್ಲ ಅದು? ಎಷ್ಟು ತಿಂಗಳ ಬಂದಿಲ್ಲ? 3 ತಿಂಗಳು ಒಂದೇ ಪಟ 6,000 ಕೊಡ್ತಾ ಬಿಡು. ಅವ ನನಗೆ ಒಂದು 5 ಕೊಟ್ಟು ಸಾಕು, ಹೆಚ್ಚಿಗೆ ಕಳ್ಸಕ್ಕೆ ಹೋಗ್ಬಾರ್ದು. ಅಕ್ಕಿ ಬರ್ತೈತಿ, ಕರೆಂಟ್ ಬರ್ತೈತಿ, ಬಸ್ನಾಗೆಲ್ಲ ದೇವಸ್ಥಾನಕ್ಕೆ ಹೋಗಿ ಬಂದಿರಿ, ಹೋಗ್ಬಾರ್ದು ನೀವೆಲ್ಲ. ಇನ್ನು ಯಾರೋ ಹೋಗೋದಕ್ಕೆ ಇವಾಗ ಮಳೆಗಾಲ ಐತಿ. ಇನ್ನು 3 ತಿಂಗಳು ಕಳ್ಕೊಂಡು ಅಕ್ಟೋಬರ್ನೇ ಬೇಸಿಗೆ ರಜೆ ಬಿಟ್ಟು ಮಕ್ಕಳಿಗೆ, ಮಕ್ಕಳನ್ನೆಲ್ಲ ಕರ್ಕೊಂಡು ನಿಮ್ಮ ಯಜಮಾನರ ಮನೆಯ ಬೀಗ ಕೊಟ್ಟು ಅದು ನೀವು ಹೋಗಿ ಬರ್ರಿ ಅಂತಕ್ಕಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳಿ ಇಚ್ಛೆಪಟ್ಟು, ಗಂಗನಕೋಟೆ ಯಾವಾಗ ಬಂದಾಗ ನಾವು ಯಾವುದೇ ಚುನಾವಣೆ ಬರಲಿ, ನಾನು 78ರಿಂದ 85 ಹೆಚ್ಚು 50 ವರ್ಷ ಆಯ್ತು. 50 ವರ್ಷ ಏಸ್ ಪಟ್ಟು ಬಂದವನ ಏಸ್ ಪಟ್ಟು ಓಟ್ ಕೇಳಿದವು, ಏಸ್ ಪಟ್ಟು ಕೊಟ್ಟಿದ್ದೋ, ನೀವು ಹಾಕಿ ಹಾಕಿ ಸಾಕಾಗೈತಿ. ನಮಗೆ ಬಂದು ಕುಂದು ಕೇಳ್ತೀನಿ, ಯಾವಾಗ ಬಂದು ದೇವಸ್ಥಾನದ ಕುಂದಿಸ್ತೀರಿ, ನಮ್ಮನ್ನ ಎದ್ದು ಹೊರಗೆ ಕಳಿಸ್ತೀರಿ, ದೇವಸ್ಥಾನದ ಕುಂದಿಸ್ತೀರಿ, ಒಬ್ಬ ಕೇಳ್ತೀರಿ. ನಾನು ಅದಕ್ಕೆ ಒಂದು 2-3 ತಿಂಗಳಿಂದ ಗ್ರಾಮಸ್ಥರು ಕರೆದಿದ್ದೆ. ಗ್ರಾಮಸ್ಥರು ಕರೆದಮ್ಮ, ನಿಮಗೆ ಎಲ್ಲ ಊರಿಗೂ ದೇವಸ್ಥಾನ ಭಾಳ ಚೆನ್ನಾಗಿ ಕಟ್ಟಿದ್ದಾರೆ, ಕೋಟಿ ಕೋಟಿ ಕಟ್ಟಿಗೆ ಕಟ್ ಮಾಡ್ತಾರೆ, ನೀವು ಸಹ ಕಟ್ಕೊಳ್ರಿ ಅಂತ ನಿಮ್ಗೆ ಕರ್ಸಿ ನೀವು ಸಹ ಬಂದಿದ್ರಿ. ನಾನು ಇವತ್ತು ಗ್ರಾಮಸ್ಥರಲ್ಲಿ ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ, ನೀವು ಆದಷ್ಟು ಬೇಗ ನಿಮ್ಗೇನಾರ ಈ ಕಟ್ಟಿಗೆನಕ್ಕೆ ಆಸಕ್ತಿ ಐತಿ ಅಂದ್ರೆ ನಾಳೆ ಶುಕ್ರವಾರ, ನಾಡ್ದು ಶನಿವಾರ, ಆಚೆ ನಾಡ್ದು ಭಾನುವಾರ, ಭಾನುವಾರ ಬೆಳಿಗ್ಗೆ 9 ಗಂಟೆಯಿಂದ ಮಧ್ಯಾಹ್ನ 3 ಗಂಟೆವರೆಗೂ ನಾನು ಇಲ್ಲಿಗೇ ಇರ್ತೇನೆ. ನೀವು ಎಕ್ಸ್ಟ್ರಾ ತಗೊಂಡು ಬರ್ರಿ, ಸಾತ್ಕ ಬಾತ್ಕ ಮಾತಾಡೋಣ. ಆದಷ್ಟು ಬೇಗ ಒಂದು ವರ್ಷದಾಗಿ ಈ ದೇವಸ್ಥಾನ ಮುಗಿತಕ್ಕಂಥ ವ್ಯವಸ್ಥೆ ನಾವು ನೀವು ಸೇರ್ಕೊಂಡು ಮಾಡೋಣ. ನಿಮ್ಗೆ ಆಸಕ್ತಿ ಇದ್ದರೆ ಬುಧವಾರ ಬರ್ರಿ, ಬುಧವಾರ ಬರಲಿ ಅಂದರೆ ಬರ್ದೇ ಇದ್ದಾಗ ನಮ್ಮ ಗುರುವಾರ ನಾನು ಇನ್ನೊಂದು ವರ್ಷ ನನ್ನ ಕೈ ದುಡ್ಡು ಕೊಡೋಕ್ಕಾಗಲ್ಲ. ಬುಧವಾರ ಬಂದು ಒಪ್ಕೊಂಡ್ರೆ ಕೊಡ್ತೇನೆ, ಇಲ್ಲ ಗುರು ಆಮೇಲೆ ಬಂದಂಗಂದ್ರೆ ಆಗಲ್ಲ. ಒಂದು ವರ್ಷ ಆ ತೀರ್ಮಾನ ನಿಮಗೆ ಬಿಡ್ತೇನೆ. ಮತ್ತು ನನ್ನ ಮಾತು ಉಳಿಬಾರ್ದು ಅಂತಕ್ಕಂಥ ಮಾತನ್ನು ಹೇಳಿ, ಇಂಥ ಮಳೆಯಲ್ಲೂ ಸಹ ಇಷ್ಟು ವ್ಯವಸ್ಥಿತವಾಗಿ ಕಾರ್ಯಕ್ರಮ ಮಾಡಿ ಯಶಸ್ವಿಗೊಳಿಸಿದ, ವಿಶೇಷವಾಗಿ ನೀವು ಮಳೆಯಲ್ಲೂ ಸಹ ನಮ್ಮ ಸಹೋದರಿಯರು ಬಹಳ ಯಶಸ್ವಿಗೊಳಿಸಿ ನಿಮಗೆ ಬಂದು ಎಲ್ಲರಿಗೂ ಸಹ ಅಧಿಕಾರಿ ಮಿತ್ರರಿಗೂ ಸಹ ಅಭಿನಂದನೆ ಸಲ್ಲಿಸಿ, ಮತ್ತೊಮ್ಮೆ ವಂದಿಸಿ ನನ್ನ ಮಾತು ಮುಗಿಸ್ತೇನೆ. ಎಲ್ಲರಿಗೂ ನಮಸ್ಕಾರ, ನಮಸ್ಕಾರ, ನಮಸ್ಕಾರ.